Real.
Here want you to go to pier right now, ma'am.
My crush. Yummy, yummy fruits.
And Safari Park is open soon.
Welcome to our room in Bangkok. This is my room. Card ಇಲ್ಲಿ ಮಾಡಬೇಕು. And this is washroom. And this entry left ಸೈಡ್ಗೆ ವಾಶ್ರೂಮ್ ಇದೆ. ಇಲ್ಲೊಂದು ಎರಡು ಬೆಡ್, ಒಂದು ಎರಡು ಒಂದೇ ಬೆಡ್ ಸಮ ಇದೆ ಅಲ್ಲ, I think ಒಂದು ಸಿಂಗಲ್ ಒಂದು ಡಬಲ್ ಅನಿಸುತ್ತೆ. ಆಪೋಸಿಟ್ಟು ಡ್ರೆಸ್ಸಿಂಗ್ ಟೇಬಲ್, ಇದು ವಾರ್ಡ್ರೋಬ್ಸು ಕ್ಲಾತ್ ಸ್ಟೋರೇಜ್ಗೆ. And this is T V unit, T V unit. ಇಲ್ಲೇನಾದರೂ relax ಮಾಡೋಕ್ಕೆ ಕಾಫಿ ಟೀ. ಸೊ ಈ ಥರ ಪೇಂಟ್ ಚೆನ್ನಾಗಿದೆ ಆ್ಯಕ್ಚುಲಿ. ಇಲ್ಲಿ ಪೇಂಟ್ಸ್ ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿದೆ. ಆ್ಯಂಡ್ this mirror, ಇಲ್ಲೊಂದು ಮಿರರ್ ಇದೆ, ಚೆನ್ನಾಗಿದೆ ಫೋಟೋ ಗಿಟ ತಕ್ಕೊಳ್ಳೋಕಿದು. ಸೊ ನಾನು ಜೆಮ್ಸ್ ಆ್ಯಂಡ್ ಜುವೆಲ್ಸಲ್ಲಿ ಇದೊಂದು ಏನದು ಬ್ಯಾಗ್ ಬೈ ಮಾಡಿದೆ. ಅರ್ಪಿತಾ ಜುವೆಲ್ಸ್ ಬೈ ಮಾಡಿದ್ಲು. ಓಕೆ, ಹಿಂಗಿದೆ ರೂಮ್ನು. ಓಕೆ, ಈಗ ಟಕ ಟಕ ಅಂತ ರೆಡಿ ಆಗಬೇಕು, ಯಾಕೆಂದರೆ ನಮ್ಮನ್ನ ಫೈವ್ಗೆ ಪಿಕ್ ಮಾಡ್ತಾರಂತೆ. ಈಗ ಆಲ್ರೆಡಿ ಫೋರ್. ವಾಶ್ರೂಮ್ ಹಿಂಗಿದೆ ಈ ಕಡೆ. ವಾವ್, ಎಲ್ಲಿ ನೋಡು mirror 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 mirror. So this is my washroom. ಈ ವಾಶ್ರೂಮಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಜಕುಸಿ ಕೊಟ್ಟಿದ್ದಾರೆ, ಇದೇ ಸ್ಪೆಷಾಲಿಟಿ. ಸೊ ನಾವಿಲ್ಲಿ ಆರಾಮಾಗಿ ಬಾತ್ ಡಬ್ಬಲ್ಲಿ ಮಲ್ಕೊಂಡು, ಜಕೂಸಿ ಅಲ್ಲ ಸಾರಿ, ಬಾತ್ ಡಬ್, ಬಾತ್ ಡಬ್ಬಲ್ಲಿ ಮಲ್ಕೊಂಡು ಆರಾಮಾಗಿ ಸ್ನಾನ ಮಾಡ್ಬೋದು. ಬಾತ್ ಡಬ್ ಇದೆ, ಪರವಾಗಿಲ್ಲ, ಸ್ಪೇಸಿಯಸ್ ಆಗಿದೆ ಇದು, ಏನಂತ ಇದಾಗಿಲ್ಲ. ನೈಸ್, ಫೋಟೋ ತಗೊಳ್ಳೋಕೆ ಚೆನ್ನಾಗಿದೆ ಅರ್ಪಿತಾ. ಇದು ಬಂದು ಪಿಕ್ ಮಾಡ್ತಾರಂತೆ. ಆಲ್ರೆಡಿ ಫೋರ್ ಆಗಿದೆ. Six P M to ten P M ಏನೋ ಡಿನ್ನರ್ ಇರುತ್ತಂತೆ ಕ್ರೂಸಲ್ಲಿ. ಬೇಗ ರೆಡಿ ಆಗಬೇಕು, ಇಲ್ಲಿಂದ one and half hour time ತೊಗೊಳತ್ತಂತೆ. ಬೇಗ ಬೇಗ ರೆಡಿ ಆಗೋಣ.
ಕ್ಲೋಸ್ ಆಗ್ಬೇಕಂದ್ರೆ
ಹಾಂ, ಹಾಕಿ ಹಾಕಿ. ಹಾಂ, ಯಾವ floor close? First ground floor choose ಮಾಡಿ, ಆಮೇಲೆ ಕಾರ್ಡ್ ಚೂಸ್ ಮಾಡಬೇಕು. ಓಕೆ, ಇಲ್ಲಿ ಮಿರರ್ ಕಡೆ ತಿರುಗಿ. We are ready for our dinner. This is Arpita's outfit, this is my details ಅಂತ ಇಲ್ಲಿ ಕರ್ಕೊಂಡ್ಬಂದ್ಬಿಟ್ರು. ಇಲ್ಲಿಂದ ಗೇಟ್ ನಂಬರ್ ಫೋರ್ ಹತ್ರ ಹೋಗ್ಬೇಕಂತೆ. ಸೊ ನಾವಿವಾಗ ಗೇಟ್ ನಂಬರ್ ಒನ್ ಹತ್ರ ಇದೀವಿ. ಓ, ಶಾಪಿಂಗ್ ಮಾಲ್ ಥರ, ಸೇಮ್ ಫೋರಮ್ ಕೋಣನಕುಂಟೆ ಫೋರಮ್ ಮಾಲ್ ಥರ ಇದೆ ನೋಡು ಐಡಿಯಾ.
ಇದು ಅವ್ರು ಕಾಪಿ ಮಾಡ್ಬಿಟ್ಟಿರ್ಬೇಕು ಇದೇ ಥರ. ಕ್ರೂಸ್ ಎಲ್ಲ ನಿಂತಿರೋದು, ಮೇ ಬಿ ಇಲ್ಲೇ ಡಿನ್ನರ್ ಅನ್ಸುತ್ತೆ. ಇದು ಬೀಚ್ ಅಲ್ಲಿ ಅಲ್ಲಿದೆ ಕ್ರೂಸ್ ನೋಡಿ ಎಷ್ಟು ದೊಡ್ಡದು. ನಮ್ ಕ್ರೂಸ್ ರೆಡಿ ಇದೆ, ಕ್ರೂಸ್ ರೆಡಿ ಇದೆ, ಹೊರಡ್ತಾ ಇದೀವಿ ಡಿನ್ನರ್ಗೆ. ಸೊ ಇಲ್ಲಿ ಸೀಟ್ ನಂಬರ್ ಕೊಡ್ತಿದ್ದಾರೆ. ನಮ್ದು upper case seat number nine two nine R not two. ಇವಾಗ ಕ್ರೂಶಲ್ಲಿ ಇದೀವಿ. ಇದು ನಮ್ದು seat number. Upper case lower case ಅಂತ ಕೊಟ್ಟಿರ್ತಾರೆ. ನಮ್ದು ಅಪ್ಪರ್ ಇದೆ. ಸೊ ಫುಡ್ ಏನೇನಿದೆ ಅಂತ ಮೆನು ತೋರಿಸ್ತೀನಿ. ಮೆನು ನೋಡಿದ್ರೆ ಬಾಯಲ್ಲೆಲ್ಲ ನೀರ್ ಬರ್ತಿದೆ, ಎಲ್ಲ ಇಂಡಿಯನ್ ಫುಡ್ ಇದೆ. ಇದೆಲ್ಲ ರೈಸ್, ಕರಿ, ಹಪ್ಳ, ಸಾಲಡ್ಸ್. ವಾವ್, ಯಾವ್ದನ್ ತಿನ್ನೋದು ಯಾವ್ದನ್ ಬಿಡೋದು. This is all veg. ಇದೆಲ್ಲ ವೆಜ್ ಇದು. ಈ ಕಡೆ ಎಲ್ಲ ನಾನ್ ವೆಜ್ ಇದೆ. Wow, yummy yummy fruits, pasta. Nice. ಇದು ಬಂದು ಡ್ರಿಂಕ್ಸ್. ಡ್ರಿಂಕ್ಸ್ ಏನಾದ್ರು ಬೇಕು ಅಂದ್ರೆ ಅಲ್ಲೇ ಸ್ಕ್ಯಾನರ್ ಕೊಟ್ಟಿದ್ದಾರೆ, ಆರ್ಡರ್ ಮಾಡ್ಕೋಬಹುದು. ಇದೆಲ್ಲ ಡ್ರಿಂಕ್ಸ್ ಬಾರ್ ಕೌಂಟರ್ ಇದು. I think desserts desserts ಇದೆಲ್ಲ. ಇದು ನಮ್ ಕ್ರೂಸು. ಅದೇನೋ ಹೇಳ್ತಾವಳೆ, ಒಂದು ಕೇಳಿಸ್ತಾ ಇಲ್ಲ.
Okay, our food is ready now as well. But before we proceed to that, may I just give you a few reminders?
ಇವರೇ ನಮ್ singer.
First, our smoking area.
ತರ ಕಾರ್ನರ್ ಸೀಟೇ ಇದೆ, ಆ, ಆರಾಮಾಗಿ ಸಿ ವ್ಯೂ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಮಿಡಲ್ ಸೀಟು, ಆ ಕಡೆನೂ ಕಾರ್ನರ್ ಸೀಟು, ಮತ್ತೆ ಕರೆಕ್ಟ್ ಆಗಿ ಸೆಂಟ್ರಲ್ಲಿ ಫುಡ್ ಎಲ್ಲ ಇಟ್ಟಿದ್ದಾರೆ. ಎಲ್ಲೂ ಇಲ್ಲ, ಭೂಮಿ ಮೇಲೆ ಇದೆ ಅನ್ನೋ ತರ ಫೀಲ್ ಆಗ್ತಿದೆ. ಹಾ, ಕ್ಲೀನ್ ಮಾಡಿ, ಕ್ಲೀನ್ it clean it. ನೀರ್ ಮೇಲೆ ಊಟ ಮಾಡಕ್ಕಾಗತ್ತಾ ಅಂತ ಕನ್ಸ್ ಕಾಣ್ತಿದ್ವಿ. ನೋಡಿದ್ರೆ ನೀರ್ ಮೇಲೆ ಕುತ್ಕೊಂಡೆ ಹೋಗೋ ನೀರ್ ಮೇಲೆ ಕುತ್ಕೊಂಡು ಊಟ ಮಾಡ್ತಿದೀವಿ. ಸಖತ್ ಖುಷಿ ಆಗ್ತಿದೆ ನನಗಂತೂ. ನಾನಂತೂ ಈ ವೈಬ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀನಿ. ಸೊ ಎಷ್ಟೇ ಪ್ರಾಬ್ಲಮ್ ಇದ್ರು ಎಲ್ಲ ಮರ್ತೋಗ್ತಿದೆ, ಅಷ್ಟು ಚೆನ್ನಾಗಿದೆ ವೈಬು. ಅದಕ್ಕೆ ದುಡ್ಡೇನು ಸತ್ ಮೇಲೆ ಎದೆ ಮೇಲೆ ಹಾಕೊಂಡು ಹೋಗ್ತೀರ ಅನ್ನೋದಕ್ಕೆ ಜನ ಸುಮ್ನೆ ಗಾದೆ ಬರ್ದಿಲ್ಲ, ಇದಕ್ಕೆ ಬರ್ದಿದ್ದಾರೆ ಅನ್ಸುತ್ತೆ.
ಆ್ಯಕ್ಚುಲಿ ನಾನಿಲ್ಲಿ ಮ್ಯೂಸಿಕ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಸಮ್ ಕಾಪಿರೈಟ್ಸ್ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿ. ಸೊ ಇದನ್ನಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಇರೋ ಬರೋ ಸಾಂಗ್ ಎಲ್ಲ ಡ್ಯಾನ್ಸ್ ಮಾಡಿ, ಇರೋ ಬರೋದೆಲ್ಲ ಕೆಲವೊಂದು ರಿಕ್ವೆಸ್ಟ್ ಮಾಡಿ ಹಾಕ್ಸ್ಕೊಂಡು ನಾವೇ ಡ್ಯಾನ್ಸ್ ಮಾಡಿದ್ದೀವಿ. ಈ ಹುಡುಗ ಅಂತೂ ಯಾವ ಸಾಂಗ್ ಹಾಕಿದ್ರು ಬಿಡ್ತಿರಲಿಲ್ಲ, ಎಲ್ಲ ಸಾಂಗು ಡ್ಯಾನ್ಸ್ ಮಾಡ್ತಿದ್ದ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದ. ಹಂಗೆ ಒಂದು ಪಾಪು ಕೂಡ ಡ್ಯಾನ್ಸ್ ಮಾಡಿದೆ.
ನಮ್ಮ ಹೋಟೆಲ್ ರಿಸೆಪ್ಷನ್ ಈ ಹೋಟೆಲ್ ಬಂದು ಟೋಟಲ್ಲು ಫಾರ್ಟಿ ಫ್ಲೋರ್ ಇದೆ. ಇದು ಗ್ರೌಂಡ್ ಫ್ಲೋರು, ರಿಸೆಪ್ಷನ್ ಏರಿಯಾ, ಇದು breakfast.
Sure. This is the animal show time. Okay. Do you have it? Do you have it? No. Marine Park. Marine Park is animal show and Safari Park is open zoo. Separate zone. Okay.
Hi, good morning. So ನಮ್ಮದು ಇವತ್ತು ಡೇ ಫೋರು. ನಮ್ಮದು ಬಂದು ಸಫಾರಿ ವರ್ಲ್ಡ್ ಇದೆ ಇವತ್ತು. ಫಸ್ಟು ನಮ್ಮನ್ನ ಕರ್ಕೊಂಡ್ ಬರ್ತಾ ಇರೋದು ಮರೈನ್ ಮರೈನು ಮರೈನ್ ಪಾರ್ಕ್. ನೆಕ್ಸ್ಟ್ ಇದೆಲ್ಲ ಆದಮೇಲೆ ತ್ರೀ ಪಿ ಎಮ್ಗೆ ಸಫಾರಿ ಇರುತ್ತಂತೆ, ಅದು ಓಪನ್ ಪಾರ್ಕ್ ಅಂತೆ. ಹಾಂ, ಫಸ್ಟ್ ಇದನ್ನು ಮುಗಿಸ್ಕೊಬಿಡಿ, ಆಮೇಲೆ ನೆಕ್ಸ್ಟ್ ಲಂಚ್ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತ ಹೇಳಿದ್ದಾರೆ. ನೋಡೋಣ. ಇಲ್ಲಿ ಸಪ್ರೇಟ್ ನಾವು ಏನಾದರೂ ಆಕ್ಟಿವಿಟೀಸ್ ಇದೆ ಅಂತ ಇಲ್ಲೂ ಬೋಟ್ ಹೌಸ್ ಇದೆ, ಬೋಟ್ ರೈಡಿಂಗ್ ಇದೆ ವಾಟರಲ್ಲಿ. ಅದನ್ನು ಎಕ್ಸ್ಟ್ರಾ ಪೇ ಮಾಡಬೇಕಂತೆ. ಪರ್ ಹೆಡ್ ತ್ರೀ ಫಿಫ್ಟಿ ಬಾತ್ ಇದೆ, ಅದನ್ನ ನಾವು ತಗೊಂಡಿದ್ದೀವಿ. ವೆಯ್ಟ್ ವೆಯ್ಟ್, ಫೋಟೋನಾ? ಇವಾಗ ಎಂಟರ್ ಆಗ್ತಾ ಇರೋದು ಮರೈನಾ ಪಾರ್ಕ್. ನಾವು ಒಳಗಡೆ ಬಂದು ಟಿಕೆಟ್ ಬೈ ಮಾಡಿದ್ರೆ ನಮಗೆ ತ್ರೀ ಏಯ್ಟಿ ಬಾತ್, ಬಟ್ ನಮ್ಮ ಜೊತೆ ಬಂದಿರೋ ಏಜೆಂಟ್ ಕೊಡ್ಸಿದ್ರೆ ತ್ರೀ ಫಿಫ್ಟಿ ಬಾತು. ಅಲ್ಲಿಗೆ ತ್ರೀ ಹಂಡ್ರೆಡ್ ಬಾತ್ ನಮ್ಗೆ ಸೇವ್ ಆಗುತ್ತೆ. ಸೊ ನಾವು ಅವ್ರಿಗೆ ಪೇ ಮಾಡಿದ್ವಿ ತಂದ್ಕೊಡಿ ಅಂತ. ಸೊ ಈ ಒಳಗಡೆ ಎಂಟರ್ ಆಗ್ತಿದೀವಿ. ತುಂಬ ಕ್ರೌಡ್ ಇದೆ, ತುಂಬ ಜನ ಇದ್ದಾರೆ ಆ್ಯಕ್ಚುಲಿ. ಹಾಯ್ ಹಾಯ್, ಇವನೇ ನಮ್ಮ ಏಜೆಂಟು. ಹಂಗಂಗೆ ತ್ರೀ ಏಯ್ಟಿ ಬಾತ್ ಇದೆ ಟಿಕೆಟ್ ಮೇಲೆನೆ. ಆ್ಯಕ್ಚುಲಿ ಅವ್ರು ತ್ರೀ ಫಿಫ್ಟಿ ಬಾತ್ ತಗೊಂಡಿದ್ದಾರೆ. Very nice. ಹಾಂ, ಏನೋ ಕರ್ದ
This is a map. Is Marine Park and this map is Safari Park. Okay. What time?
ತಕ್ಕೋಕೆ ಏಳ್ನೂರು ಬಾತ್ ಪೇ ಮಾಡ್ಬೇಕಂತ. ಅಲ್ಲಿ ನನಗೆ ನಮ್ಮ ಪ್ರೈಸಲ್ಲಿ ಏಳು ಮೂರ್ಲಿ ಇಪ್ಪತ್ತೊಂದು, ಎರಡು ಸಾವಿರದ ನೂರು ರೂಪಾಯಿ ಒಂದು ಫೋಟೋ ಇದ್ರ ಜೊತೆಗೆ. ಓ, ಬಟ್ಟೆ ಬೇರೆ ಹಾಕಿ ಕುಣಿಸ್ಬಿಟ್ಟವ್ರು ಅದಕ್ಕೆ.
Show This no skill you know ใส่เข้าไปเลย Fighting skill อ่ะเออนี่เอางี้ดีกว่า โอเคฮะเทรนเนอร์ไอ้
ಆ್ಯಕ್ಚುಲಿ ಇದು ಬಂದು ಒಂದು ಸ್ಪೈ ಶೋ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. Fifteen to twenty five minutes, half an hour ಏನೋ ಇತ್ತು. ಬಟ್ ಇದನ್ನೆಲ್ಲ ಕ್ಲಿಪ್ಪು ಆ್ಯಡ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನಾನು ತುಂಬ ಎಂಜಾಯ್ ಮಾಡಿದ ಶೋ ಇದು.
With the Hill and Short Tango Packet Park.
Come on, my friend. We can go without it.
ನಮಗೆ ಸಫಾರಿಯಲ್ಲಿ ಇನ್ಕ್ಲೂಡ್ ಲಂಚ್ ಇದೆ, ಲಂಚನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ತೋರಿಸ್ತೀನಿ ಹೆಂಗಿದೆ ಅಂತ. ಸಖತ್ತಾಗಿದೆ ವೈಬ್ ಮಾತ್ರ ಇಲ್ಲಿ. ಏನಿದು ರೆಸ್ಟೋರೆಂಟ್ ತೋರಿಸ್ತೀನಿ, ಸಮಾನ ಅಂತ ರೆಸ್ಟೋರೆಂಟ್ ನೇಮು. ತುಂಬ ತುಂಬ ಅಂದರೆ ತುಂಬ ದೊಡ್ಡದಾಗಿ ದೊಡ್ಡದಾಗಿದೆ. ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಎಲ್ಲ ಬೊಫೆ ಫುಲ್ಲು, ಏನು ಬೇಕಾದ್ರೂ ನೀವು ಚೂಸ್ ಮಾಡ್ಕೋಬೋದು. ಬೊಫೆ ತುಂಬ ಅಂದರೆ ತುಂಬ ದೊಡ್ಡದಾಗಿದೆ ಹಾಲು. ಯಪ್ಪ, ಏನಿಲ್ಲ ಅಂದರೆ ಹೆಚ್ಚು ಕಡಿಮೆ ಅಲ್ಲಿ ಒಂದು ಟೂ ತೌಸಂಡ್ ಪೀಪಲ್ ಏನೋ ಕುತ್ಕೋಬೋದು ಊಟಕ್ಕೆ, ಅಷ್ಟು ದೊಡ್ಡದಾಗಿದೆ. ನೈಸ್ ವೆರೈಟಿ ಊಟ. ಓ ಖೀರು, ನಾ ಫಸ್ಟ್ ಸ್ವೀಟ್ ತಿಂತೀನಿ. ವಾವ್, ಇದೆಲ್ಲ ಸಲಾಡು, ರೈಸ್ ಅದೇ ಎಲ್ಲ ಇದ್ರಲ್ಲೂ, ಬಟ್ ಅವ್ರವ್ರಿಗೆ ಹತ್ರ ಆಗ್ಲಿ ಅಂತ ಕೌಂಟ್ರ್ ಹತ್ರ ಇಟ್ಟಿದ್ದಾರೆ ಅಷ್ಟೇ. ಇಲ್ಲಿ ಇವ್ರದ್ದು ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ. ನಂಗಂತೂ ತುಂಬಾ ಖುಷಿ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಅರೇಂಜ್ಮೆಂಟ್. ಊಟಕ್ಕೆಲ್ಲ ಅಷ್ಟೇ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಟ್ಟಿದ್ದಾರೆ. ನಾವು ಏನ್ ಬೇಕು ಅಷ್ಟು ಮಾತ್ರ ತಗೊಂಡಿದೀವಿ. ಆಪ್ಷನ್ ಎರಡು ಇದೆ. ನಾನು ಒಂದು ಲೆಗ್ ಪೀಸ್, ಅದು ಮೇ ಬಿ ಕಬಾಬ್ ಇರಬೇಕು. ನಾನ್ ಡುಡುನ್ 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 ಡುಡುನ್. ಇದು ಸ್ವೀಟು, ಇದು ಪನ್ನೀರ್, ಅದು ಸ್ವೀಟು, ಅದು ಬನಾನಾ. ಇವನೇ ತಿಕ್ಲ ನನ್ನ ಮಗ ತಿಕ್ ತಿಕ್ಲಂಗ್ ಆಡ್ತಾನೆ. ಇಷ್ಟು ಜನ ಏನಾದರೂ ಕ್ಯೂಬಲ್ಲಿ ನಿಂತು ಊಟ ತಿಂತೀನಿ ಅಂದಿದ್ರೆ ಇವತ್ತೆಲ್ಲ ತಿನ್ಬೇಕಾಗಿರೋದು. ಎಷ್ಟು ಸಿಸ್ಟಮ್ಯಾಟಿಕ್ ಅಂದ್ರೆ ಇಲ್ಲಿ ನಿಜವಾಗ್ಲೂ ಅಷ್ಟು ಖುಷಿ ಆಗುತ್ತೆ. ಇಷ್ಟು ಟೇಬಲ್ ಅರೇಂಜ್ ಮಾಡಿದ್ದಾರೆ, ಯಾರಿಗೂ ತೊಂದರೆ ಆಗ್ಬಾರ್ದು, ಆರಾಮಾಗಿ ಟೇಬಲ್ ಕೂತ್ಕೊಂಡೇ ತಿನ್ಬೇಕು ಅಂತ. ಇದೆಲ್ಲ ಇದೆಲ್ಲ ಬೊಫೆ ಮಾಡಿದ್ದಾರೆ. ಒಂದೇ ಬೊಫೆ ಇಟ್ಟಿಲ್ಲ, ಎಷ್ಟು ಕಡೆ ಇಟ್ಟಿದ್ದಾರೆ ಗೊತ್ತಾ? ಸಬ್ ಸಪ್ರೇಟ್ ಇಟ್ಟಿದ್ದಾರೆ, ವೆಜ್ ಇಟ್ಟಿದ್ದಾರೆ, ನಾನ್ ವೆಜ್ ಇಟ್ಟಿದ್ದಾರೆ, ಯಾರಿಗೂ ರಿಸ್ಕ್ ಆಗ್ಬಾರ್ದು ಅಂತ ಹೇಳಿ. ಸೊ ನಮ್ಮಲ್ಲಿ ಆಗ್ಬಿಟ್ಟಿದ್ದಾರೆ ಯಪ್ಪ, ಹೆಂಗ್ ಆಗ್ಬಿಡೋರು, ಕಿತ್ತಾಡ್ಬಿಡೋರು ಅದಾಗೆ ಊಟಕ್ಕೇನೆ ಗುರು. ಹಂಗಂತ ನಾನು ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡ್ತಲ್ಲ. ಸಿಸ್ಟಮ್ ಚೆನ್ನಾಗಿದೆ ಅಲ್ಲಿ, ತುಂಬಾ ಚೆನ್ನಾಗಿದೆ. ನಿಂತ್ಕೊಂಡು ಇಷ್ಟು ಜನ ಕ್ಯೂ ಅಲ್ಲಿ ನಿಜವಾಗ್ಲೂ ನಿಂತು ತಿನ್ನೋಕ್ಕಾಗ್ತಿದೆ. ಹೆಚ್ಚು ಕಡಿಮೆ ನಾವು ಎರಡು ಸಾವಿರ ಜನ ಇದೀವಿ ಅನ್ಸುತ್ತೆ ಮೇ ಬಿ, ಇಷ್ಟು ಜನ ಇದ್ದಾರೆ ಇಲ್ಲಿ. ಸೊ ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ಆಪ್ಷನ್ನು ಇತ್ತು, ಇಷ್ಟೇ ಲಿಮಿಟೆಡ್ ಆಗಿ ಏನೋ ಒಂದೇ ಎರಡೇ ಇಡಬೇಕು ಅಂತ ಇಟ್ಟಿಲ್ಲ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ನನಗಂತೂ ಖುಷಿ ಆಯ್ತು. I am very happy. Thank you so much for Travel Mart.
ಇದು ರಿವರ್ ಬೋಟು ಎಲೆಕ್ಟ್ರಿಕ್, ನಮಗೂ ಗೊತ್ತಿರಲಿಲ್ಲ, ಯಾರೋ ಆಪ್ರೇಟ್ ಮಾಡ್ತಾರೆ ಅನ್ಕೊಂಡಿದ್ವಿ. ಎಲೆಕ್ಟ್ರಿಕ್ ಬೋಟ್ ಇದು, ಆಟೋಮೆಟಿಕ್ ಆಗಿ ಅದೇ ಮೂವ್ ಆಗುತ್ತೆ, ಅದೇ ಬಂದು ಸ್ಟಾಪ್ ಆಗುತ್ತೆ. ಇವ್ರದ್ದು ಸಿಸ್ಟಮ್ಯಾಟಿಕ್ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾವು ಕ್ಯೂ ಅಲ್ಲಿ ಇದ್ದೀವಿ, ನಾವು ಟಿಕೆಟ್ ತಗೊಂಡಿದೀವಿ, ಹೊರಡ್ಬೇಕು. ನೆಕ್ಸ್ಟ್ ಇದಾದ್ಮೇಲೆ ಡಾಲ್ಫಿನ್ ಶೋ ಇದೆ, ಅದಕ್ಕೆ ಹೋಗ್ಬೇಕು. ಫಾಗ್ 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 ಏನೋ ಬಂದೇ ಇಲ್ವಲ್ಲ ಅರ್ಪಿತಾ ಫಾಗು? ವಾವ್, ಅಂದ್ರೆ ಸ್ಲೋ ಆಗಿ ಹೋಗುತ್ತಿದೆ ಅರ್ಪಿತಾ. ಹೆಂಗ್ ಮೂವ್ ಆಗ್ತಿರ್ಬೋದು ಇದು?
ಸೆನ್ಸರ್
ಸೆನ್ಸಾರೋ ಏನೋ ಒಂದು ಫ್ಲೋ, ನೀರ್ ಫ್ಲೋ ಆಗ್ ಮೇ ಬಿ ನೀರ್ ಫ್ಲೋ ಆಗ್ತಾ, ಬಟ್ ಅದೇ ಪ್ಲೇಸ್ ಬಂದು ನಿಲ್ಲುತ್ತಲ್ಲ ಅದು.
ನೀರ್ ಫ್ಲೋ ಆಗ್ತೈತಲ್ಲ ಸಂಗೀತ, ನೀರ್ ಫ್ಲೋ ಆಗ್ತಿದೆಯಲ್ಲ. ಅಲ್ಲ, ಅಲ್ಲಿ ಎಲೆಕ್ಟ್ರಿಕ್ ಇದ್ರಲ್ಲಿ ಇದ್ ಮಾಡ್ತಾರೆ ಅಷ್ಟೇ.
ಓಕೆ, ಮಾಡ್ಬೇಕಲ್ಲ. ಈ ತರ ಎಲ್ಲಿದೆ? ಎಲ್ಲೂ ಇಲ್ವಲ್ಲ.
ಇನ್ನೊಂದು ಬಾಲಿಲಿ ಎಲ್ಲೋ ಅದೊಂದು ರೈಡ್ ಇರುತ್ತಲ್ಲ ಸಂಗೀತ, ಮಡ್ಡಿದ್ರಲ್ಲಿ.
ಹಾ ಹೌದು ಹೌದು, ಬಾಲಿಲಿ. ಈಗ ತೋರಿಸ್ತೀನಿ, ಅದು ಬಾಗುತ್ತೆ, ಕೆಳ ಬೀಳುತ್ತೆ ನೋಡೋದು ಬಿಲ್ಡಿಂಗ್.
ಹೌದು.
ಈ ಬಿಲ್ಡಿಂಗು ಬೀಳು. ಯಾರೋ ಪೊಲೀಸ್ ಇನ್ಸ್ಪೆಕ್ಟರ್ ನಿಂತಾರೆ, ಇಲ್ಲೇ ಕೇಳಿ ಆಗಲ್ಲ. ಹಾಯ್,
ಏ ಸುಮ್ಮನಿರಪ್ಪ ನೀನು.
ನೀವ್ ಭಯ ಪಡ್ತಾ ಇದ್ದೀರ ಅಂದ್ರೆ ನನ್ಗೆ ಅದೇ ಆಶ್ಚರ್ಯ.
ಅಲ್ಲ, ಇಲ್ಲಿ ಯಾರು ಹಿಂಗೆ ಸಡ್ ಸಡನ್ ಆಗಿ ಬಂದ್ರೆ.
ನೀವು ಭಯ ಆಕ್ಚುಲಿ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ, ನೀವು ಭಯ ಪಡ್ತಾ ಇದ್ದೀರಾ. ಫೋನ್ ಗಿನ್ ಅದಕ್ಕೆ ಸೌಂಡ್ ಬಂದಿದ್ದಲ್ಲ, ಇದೇನು ಹಿಂಗ್ ಸೌಂಡ್? ಕ್ರೊಕೊಡೈಲ್.
They are very, oh, they are tropical dolphin, right? Get ready. Show your step. Hula hoop spinning and dancing. Put your hand together, everyone.
ಹ್ಮ್ ಸರಿ ಇದೆ.
Water water
Arpita right side ನೋಡಿ. ಅಪ್ಪಾ ದೇವಾ, ಓ ಮೈ ಗಾಡ್, ಓ ಯಪ್ಪ ಭಗವಂತ, ನೋಡಿ ನೋಡಿ ಕಣ್ ತುಂಬ್ಕೊಳ್ಳಿ. ಯಪ್ಪ ನೋಡ್ತಾ ಇದ್ದೀನಿ. ನಮ್ಮ ಮಹಿ ಸಖತ್ ಎಂಜಾಯ್ ಮಾಡ್ತಿದ್ದೆ ಇದನ್ನೆಲ್ಲ. ನೀರೊಳಗಡೆನೂ ಮಲಗಿದೆ ನೋಡಿದ್ರಾ? ಒಂದು ಆಲ್ಮೋಸ್ಟ್ ಪ್ಯಾಕೇಜಲ್ಲಿ ಏನಿತ್ತು ಎಲ್ಲ ಕವರ್ ಆಗಿ ನಾಳೆ ನಮ್ದು ರಿಟರ್ನ್ ಫ್ಲೈಟ್ ಇದೆ. ಇವತ್ತು ಫುಲ್ ಶಾಪಿಂಗ್ ಇಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಕ್ ಇಲ್ಲ ಆರು ಗಂಟೆ ಆಗಿದೆ. ಸೊ ಶಾಪಿಂಗ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಅರ್ಪಿತಾ ಅಮ್ಮ ಅಲ್ಲಿ ಇದನ್ನೇ welcome ಅದೇನೆ. ಹಾ, ಸೊ ಇವತ್ತೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಾಳೆ ಐದು ಮುಕ್ಕಾಲ್ಗೆ ಫ್ಲೈಟ್ ಇರೋದು ನಮ್ದು ಈವ್ನಿಂಗು. ಬಟ್ ನಾವು ಒಂದ್ ಗಂಟೆಗೇನೆ ಇಲ್ಲಿಂದ ಬಿಡಬೇಕು. ಅದಕ್ಕೆ ಶಾಪಿಂಗ್ ಮಾಡೋಣ ಅಂತ ಬ್ಯಾಂಕಾಕಲ್ಲಿ ಹೋಗ್ತಿದೀವಿ ನಾವು. ಆಕ್ಚುಲಿ ಪಟಾಯದಲ್ಲಿ ಏನು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದು. ಬ್ಯಾಂಕಾಕಲ್ಲಿ ಶಾಪ್ ಮಾಡ್ತಾ ಇದೀವಿ. ಬಿಲ್ಡಿಂಗ್ ಇದೆ ನೋಡಿ, ತೋರಿಸ್ತೀನಿ ಹೆಂಗಿದೆ. ಸಖತ್ತಾಗಿದೆ, ಮಸ್ತಾಗಿದೆ. Famous shopping mall in Bangkok, Indira Square. So ಇದ್ರೊಳಗಡೆ ಎಂಟರ್ ಆಗ್ತಿದೀವಿ ಈಗ. ಇಲ್ಲಿ ಇದನ್ ಮಾಡಕ್ಕೆ ಇದು ಅವ್ರ ಪಿಕ್ಚರ್ ಕಳ್ಸಿರೋದು. ಇದು ಈ ವ್ಯಕ್ತಿ ಮಾಡಿರೋದು. ಒಂದು ದಿನ ತಗೊಂಡಿದಾರಂತೆ. ಏನ್ ಸಖತ್ತಾಗಿ ಮಾಡಿದ್ದಾರೆ ಅಂದ್ರೆ ಯಪ್ಪ ಅದ್ಭುತ. ಎಕ್ಸಾಕ್ಟ್ ಹೆಂಗಿದೆ ಹಂಗೆ. ಇದು ಇಲ್ಲಿ ಪಲಾಡಿಯಂ ಮಾಲ್ ಅಂತ ಇದೆ. ಪ್ಲಾಟಿನಂ ಮಾಲೆ ಬೇರೆ, ಪಲಾಡಿಯಂ ಮಾಲ ಬ್ಯಾಂಕಾಕ್ ಅಲ್ಲಿ. ಅಲ್ಲಿ ಬ್ಯಾಂಕಾಕ್ ಇದು ಮಾಲ್ ಕೆಳಗಡೆನೆ ಈ ತರ ಸ್ಟ್ರೀಟ್ಗಳು ಚಿಕ್ಕ ಚಿಕ್ಕದು. ನಮ್ಮ ಒರೈಲ್ ಮಾಲ್ ಕಡೆ, ಮಂತ್ರಿ ಮಾಲ್ ಕಡೆ ಕೆಳಗಡೆ ಎಲ್ಲ ಸ್ಟ್ರೀಟ್ ಹಾಕೊಂಡಿರ್ತಾರಲ್ಲ ಹಂಗಿದೆ. ಸೊ ಅದ್ರಲ್ಲಿ ಇದನ್ನೊಂದು ನೋಡ್ದೆ, ಅದ್ಭುತವಾಗಿ ಬಿಡಿಸಿದ್ದಾರೆ. ಒಂದು ದಿನ ತಗೊಂಡಿದಾರಂತೆ ಇವರು. ಇಲ್ಲಿ ಪ್ರೈಸ್ ಪ್ರಕಾರ ಇದು eight hundred baht. Nice. Finally shopping ಎಲ್ಲ ಆಯ್ತು, ಮುಗೀತು, ಹೊರಡ್ಬೇಕು. ನಮ್ದು ಒಂದ್ ಗಂಟೆಗೆ ಹನ್ನೆರಡು ಗಂಟೆಗೆ ರೂಮಿಂದ ಚೆಕ್ಔಟ್ ಆಗ್ಬೇಕು. ಒನ್ ಓ ಕ್ಲಾಕ್ಗೆ ಡ್ರೈವರ್ ಪಿಕ್ ಮಾಡಕ್ ಬರ್ತಾರೆ. ಇನ್ನೊಂದ್ ಸ್ವಲ್ಪ ಶಾಪಿಂಗ್ ಪೆಂಡಿಂಗ್ ಇತ್ತು ಅಂದ್ಬಿಟ್ಟು ಇಬ್ರು ಮತ್ತೆ ಸ್ಟ್ರೀಟ್ ಕಡೆಗೆ ಬಂದ್ವಿ. ಸೊ ನಮ್ದು ಫ್ಲೈಟ್ ಇರೋದು ಇವತ್ತು ಈವ್ನಿಂಗು ಫೈವ್ ಫಾರ್ಟಿ ಫೈವ್ಗೆ. ಆಲ್ಮೋಸ್ಟ್ ಇಲ್ಲಿ ಹತ್ತತ್ರ ಒಂದ್ ಗಂಟೆ ಆಗೇ ಹೋಗಿದೆ. ಇಲ್ಲಿ ಒಂದ್ ಗಂಟೆ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಇವಾಗ ಲೆವೆನ್ ಓ ಕ್ಲಾಕ್ ಅನ್ಸುತ್ತೆ. ಅಲ್ಲೂ ಇಲ್ಲಿಗೂ ಟೂ ಅವರ್ಸ್ ಡಿಫ್ರೆನ್ಸ್ ಇದೆ. ಸೊ ಇದೊಂದು ಬಿಲ್ಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಇದೇನೋ ಸಮಥಿಂಗ್ ಸ್ಕೈ ಏನೋ ಇದೆ ಬಿಲ್ಡಿಂಗ್ ನೇಮ್, ತುಂಬಾ ಫೇಮಸ್ ಇದು. ಹೋಟೆಲ್ ಕೂಡ ಹೌದು ಇದು. ಸೊ ಹೊರಡ್ತಾ ಇದೀವಿ. Bye bye Bangkok. Pattaya and Thailand ಎರಡೂ ಮುಗೀತು ಫೈನಲಿ. ಫ್ಲೈಟ್ ಹುಡ್ಕೋದೇ, ಇದು ಬೋರ್ಡಿಂಗ್ ಪಾಸ್ ತಗೊಳ್ಳೋದೇ ಕಷ್ಟ ಆಗ್ಬಿಟ್ಟಿದೆ ನಮ್ಗೆ. ಗೊತ್ತಾಗ್ತಾ ಇಲ್ಲ ಅಂದ್ರೆ ಫಸ್ಟ್ ಟೈಮ್ ಅಲ್ವಾ ಅವ್ರದ್ದು, ನಮ್ಗೇನು ಗೊತ್ತಾಗ್ತಾ ಇಲ್ಲ. ಬಟ್ ಯಾರೋ ಒಬ್ರು ಗೈಡ್ ಮಾಡಿದ್ರು. ಹ್ಮ್ ಕೊನೆಗೂ ಫೈನಲಿ ಸಿಕ್ತು. ಏರ್ಲೈನ್ ಇಲ್ಲೇ ಇದೆ. Yes, airline passengers first boarding pass ತಗೋಬೇಕು. ಹಿಂಗಿದೆ ಏರ್ಪೋರ್ಟ್ ಇವ್ರದ್ದು, ಸಕ್ಕತ್ತಾಗಿದೆ, ಚೆನ್ನಾಗಿದೆ. ನಮ್ಗಿಂತ ಏನು ಅಷ್ಟು ಚೆನ್ನಾಗಿಲ್ಲ, ಬಟ್ ಓಕೆ ಚೆನ್ನಾಗಿದೆ.
ಇದು ತೈದು ಟೀ, ಅದು ಕೋಲ್ಡ್ ಟೀ. ಇದು ತೈ ಲ್ಯಾಂಗೋನ್, ತೈ ಲಾಯ್ಚಿ, ಇದು ತೈ ಚಿ ಬೋಬಾ, ಇದು ಯಾವ್ದೋ ಬೋಬಾ ಹಿಂಗಿದೆ. ಇದೇನಪ್ಪ ಕುಡಿಯೋದು ಇದನ್ನ? ಯಾರೋ ಆರ್ಡರ್ ಮಾಡೋರೆ. ಆ ನಮ್ಮ ಫ್ಲೈಟು ಈವ್ನಿಂಗು ಫೈವ್ ಫಾರ್ಟಿಗಿತ್ತು. ನಮ್ಮ ಫ್ಲೈಟ್ ರೆಡಿ ಇದೆ, ಏರ್ ಇಂಡಿಯಾ ಎಕ್ಸ್ಪ್ರೆಸ್. ಸ್ವಲ್ಪ ಡಿಲೇ ಆಯಿತು. ನಾವೇನು ಮಾಡ್ತಾ ಇದ್ವಿ ಗೊತ್ತಾ? ಎಷ್ಟು ಅರ್ಪಿತಾ, ಲಗೇಜು ಯೆಲ್ಲೋ ಕಲರ್ ಬ್ಯಾಗು ನಂದು. ಹೌದಾ? ಮುಂದೆ ಬ್ಲ್ಯಾಕ್ ನಿಮ್ದು. ಆ, ಇಬ್ರು ಏನ್ ಮಾಡ್ತಾ ಇದ್ವಿ ಅಂದ್ರೆ, ಅಲ್ಲಿ ವಿಂಡೋ ಪಕ್ಕ ಇದು ಗ್ಲಾಸ್ ಬರುತ್ತಲ್ಲ, ಎಷ್ಟೆಷ್ಟಿದೆ ಒಂದು ಫ್ಲೈಟ್ ಅಲ್ಲಿ ಅಂತ ಕೌಂಟ್ ಮಾಡ್ತಾ ಇದ್ವಿ ಟೈಮ್ ಪಾಸ್ಗೆ. ಓಕೆ, ರೆಡಿ ಇದೀವಿ, ಓಡ್ತಾ ಇದೀವಿ. ನಮಸ್ತೆ. Seat number seat number C A twenty B ಅಲ್ಲ, ಟ್ವೆಂಟಿ ಎ ಆ್ಯಂಡ್ ಬಿ. ಎಲ್ಲಿದೆ ಅರ್ಪಿತಾ? ಫೋರ್ ಇದು, ಫೈವು. ವಾಟರ್ ಮಾತ್ರ ಒಂದೇ ಒಂದು ಲೋಟ ಫ್ರೀ ಒಂದ್ಸಲ. ಆಮೇಲೆ ಏನಾರ ಬೇಕು ಅಂದ್ರೆ ನಾವೇ ಆರ್ಡರ್ ಮಾಡಿ ತಗೋಬೇಕು. ಬರೀ ಒಂದ್ ಲೋಟ ಅಷ್ಟೇ ಫ್ರೀ ಕೊಡೋದು. ಇಲ್ಲಿ ಇಲ್ಲಿ ಇಲ್ಲೇ ಇದಾರಲ್ಲ, ಏನ್ ಗೊತ್ತದು? ಆ ಅದೇ ನೂಡಲ್ಸ್, ರೆಡಿ ನೂಡಲ್ಸು. ಅದಕ್ಕೆ ಬಿಸಿನೀರು ಒಯ್ತವ್ರೆ. ಅದು ಹಂಗೆ ಒಂದು ಟೆನ್ ಮಿನಿಟ್ಸ್ ಇಟ್ಕೊಂಡ್ರೆ ನೂಡಲ್ಸ್ ರೆಡಿ ಅಷ್ಟೇ. ನೂಡಲ್ಸ್ ಅದಕ್ಕೆ ಮುನ್ನೂರು ರೂಪಾಯಿನ ಚಾರ್ಜ್ ಮಾಡೋರೆ. ಅಲ್ಲಿ ನಮ್ಮ ದೇಶಕ್ಕೆ, ನಮ್ಮ ಊರಿಗೆ ರೀಚ್ ಆಗಿದ್ದೀವಿ. ಅದೇನೋ ಒಂಥರ ಖುಷಿ. ನಮ್ಮ ಬ್ಯಾಗೇಜಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಫ್ಲೈಟು ಏಯ್ಟ್ ತರ್ಟಿಗೆ ಲ್ಯಾಂಡ್ ಆಯಿತು. ಈಗ ಆಲ್ಮೋಸ್ಟ್ ಏಯ್ಟ್ ಫಾರ್ಟಿ ಫೈವ್ ಹತ್ತತ್ರ ಏಯ್ಟ್ ಫಿಫ್ಟಿ ಆಗಿದೆ. ಹಾಂ,
ನೋಡು, ಪಾಂಡ ಹೋಗ್ತಾವಳೆ ಕೊನೆಟಿದ್ಲಲ್ಲ ಅವಳೆ ತಾನೆ ಅವಳು? ಅಲ್ಲಿ ಹೋಗ್ತಿದ್ದಾಳಲ್ಲ ರೆಡ್.
ಅವಳು ಅವಾಗೂ ಅದೇ ಹಾಕಿದ್ದು ನೋಡ್ಲಿಲ್ವಾ ನೀವು?
ಫುಲ್ಲೇ ಹಾಕಿದ್ದ.
ಫುಲ್ಲೇ ಹಾಕಿದ್ದು. ಸೊ ಖುಷಿಯಾಗಿದೆ. ಫಸ್ಟ್ ಮನೆಗೆ ಹೋಗಿ ಉಪ್ಸಾರನ್ನು ತಿನ್ಬಿಟ್ರೆ ನನಗೆ ನೆಮ್ಮದಿ, ಖುಷಿ, ಸಂತೋಷ. ಹಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಥೈಲ್ಯಾಂಡ್ ಸೀರೀಸ್ ಇಲ್ಲಿಗೆ ಮುಗೀತು. ಹಂಗೆ ಫ್ಲೈಟಲ್ಲಿ ನನಗೆ ಮೂರು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ಅವರು ಕನ್ನಡದವ್ರೇನೆ. ಮೇ ಬಿ ಅಲ್ಲಿ ಬರ್ತಿದ್ರಲ್ಲ ಆ ಹುಡುಗರು, ಝೂಮ್ ಮಾಡಿದ್ರೆ ಕಾಣತ್ತೇನೋ. ಚೆನ್ನಾಗಿ ಮಾತಾಡಿದ್ರು. ಬಟ್ ಅವರು ಬರೀ ಪಟಾಯ ಮಾತ್ರ ಹೋಗಿದ್ರಂತೆ, ಮೂರು ದಿನ ಅಂತೆ ಅವ್ರದ್ದು. ನಾವು ಪಟಾಯ ಆ್ಯಂಡ್ ಬ್ಯಾಂಕಾಕ್ ಎರಡು. ಸೇ ಹಾಯ್. <laughs> ಓಕೆ, ಥೈಲ್ಯಾಂಡ್ ಸೀರೀಸ್ನ ಇಲ್ಲಿಗೆ ಎಂಡ್ ಮಾಡೋಣ. Take care, bye. Please subscribe Sangeetha Gowda YouTube channel. ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸ್ತಾರೆ. <laughs>